Kausalya Supraja Rama Purva Sandhya ಪ್ರವರ್ತತೆ. ಉತ್ತಿಷ್ಠ ನರಸಾರ್ದೂಲ ಕರ್ತವ್ಯ.
ಅಂಜು, ಏ ಅಂಜು,
ಏ ಏನಾಯ್ತ ಅದಕ್ಕ ಹರ್ಕೊಳಕತ್ತಿ? ಬರೋದ ಲೇಟ್ ಮಾಡಿ ಬರ್ತಿ, ಮತ್ ಮುಂಜಾನೆ ಹರ್ಕೊತ ನಿಂದಿರ್ತಿ ಬಾಯಿಗೆ. ಅದಿಲ್ಲ ಸುದ್ದಿ ಒಂದಿಟ್ಟ
ಏ ಸಿಟ್ಟಿಗೆ ಬರ್ಬೇಡ, ಒಂದ್ ಕಪ್ ಚಾ ತಗೋ ಪಟ್ನ, ಜಲ್ದಿ ಬಾ.
ಚಾಲು ಆಯ್ತ್ ನೋಡಿ ಒಂದ್ ಏಳಾನ ಏಳಾನ ಏಳಾನ. ಒಂದ್ ಸ್ವಲ್ಪ ಮುಖ ತಕೊಂಡ್ ಬಾ ಹೋಗ, ಸ್ವಲ್ಪ ಹಲ್ಲತ್ತು ತಿಕ್ಕೋ. ಪಿಸರ್ ಬಾಯಿಲ್ಲ ಹಂಗ ಚಾ ಹಾಕಿ ಕುಡಿತಿ, ಗೊತ್ತಾಗಂಗಿಲ್ಲ ದೊಡ್ಡ ಕಾನಾಗಿ.
ಏನು ನನಗ ಕ್ವಾಣತ್ಯ? ತಡಿ, ನಾನು ಗಂಡಗ ಕ್ವಾಣತ್ ಮಾತಾಡ್ತಾ. ಒಂದ್ ಕಪ್ ಚಾ ತಗೊಂಬ ಅಂದ್ರ ಕ್ವಾಣತ್ ಮಾತಾಡ. ಈಗ ಹೆಂಗ ಏನ್ ಚಾ ಕೊಡ್ತೀವೋ ಇಲ್ಲೋ? ಹಾ, ನೀವ್ ಮಾಡತ್ತಿ ಮತ್ ಚಾ ತಗೊಂಬತ್ತೀನಿ ಇಲ್ಲೇ.
ಏನ್ ಮಾಡ್ಬೇಕ? ಹಾ ಹೋಗಿ ಹಲ್ಲರ ತಿಕ್ಕೊಂಡ್ ಬಾ ಹೋಗ, ಚಾ ಕೊಡ್ತೀನ, ಎಲ್ಲಿ ಹೋಗೋದಿಲ್ಲ, ಅದ್ ಇಲ್ಲೇ ಇರ್ತೈತಿ.
ಏ ಹಲ್ಲದ ಆಮೇಲೆ ಇರ್ಲಿ, ಮೇಲೆ ಚಾ ಕೊಡು.
ಏ ನೀ ಮಾಡೋರು ನಂಗೆ ಸೇರ್ಕ್ ಬರಂಗಿಲ್ಲ ಹೇಳಾತೀನಿ, ಹೋಗಿ ಮುಖ ತಕೊಂಡ್ ಬಾ ಹೋಗ.
ಈಗ ಚಾ ಹೆಂಗ ನೀನು ಇದು
ಬರೋದ ಬಾರಕ್ ಬಂದಿರ್ತಿ, ಏಳ ಏಳಾನ ಹರ್ಸ್ ಬಾಯಿಲನ್ನ ಚಾ ಬೇಡ್ತಿ, ಗೊತ್ತಾಗಲ್ಲ ನಿನಗ?
ಚಟ ಅದು. ಮತ್ತ ನೀ
ಏನ್ ಚಟ ಚಟ ಇರ್ತೈತಿ, ಹೋಗಿ ಹಲ್ ತಿಕ್ಕೊಂಡ್ ಬಾ ಹೋಗ, ಚಾ ಕೊಡ್ತೀನಿ.
ಈಗ ನೀ ಹಲ್ಲು ತಿಕ್ಕೋತನ ಚಾ ಕೊಡಂಗಿಲ್ಲ.
ಕೊಡಂಗಿಲ್ಲ ನಾ, ಹೋಗ ಹೊಲಸು.
ನೀ ಹಿಂಗ ಮಾಡ ಇನ್ಮೇಲೆ ಒಟ್ಟ ಕೆಲ್ಸಕ್ಕೆ ಒಟ್ಟ ಹೋಗಂಗ ಹೇಳ್ತಾನ.
ಅದ್ ಹ್ಯಾಂಗ ಹೋಗಲತ್ ನಾನು ನೋಡ್ತೀನಿ, ಹೋಗಿ ಈಗ ಮೊದಲು ಹೋಗ.
ಏನು ಆಡ ಆಡ್ಮುಟ್ಟ ಏನು ಇದು? ಅವ್ನು ಚಾ ಚಟ ಒಂದ್ ಆಗೈತಿ. ಹ್ಮ್, ಏನು ಆಡ್ಮುಟ್ಟ ಐತಿಪ್ಪ ಇದು ಹೇಳ್ತಿ. ನಮಗ್ ಮುಂಜ್ ಮುಂಜಾನೆ ಚಾ ಕುಡಿ ಚಟ ಒಂದ್ ಅದು ಒಂದು ಸುಮಾರು ಚಟ ಐತವ ನಮಗ. ಚಾ ಕೊಡ್ದ ಬೆಲೂನ್ ಒಂದು ಹಿಡ್ಕೊಂಡ ಕೈಯ. ಹ್ಮ್ ಹ್ಮ್ ಹಲ್ಲು ತಿಕ್ಕೊಳ್ಳೋ ಸೌಡಿಲ್ಲ ನನಗೀಗ. ಚಟ ಹಲ್ಲ ಒಂಥರ ಆಗತ್ತ ನನಗೆ. ಹಿಂಗಾರ ಕೆಲಸ ತರ್ಲಿ ರಮ್ಸನ್ ಹೋಗಿ.
ನೀವ್ ಹಿಂಗ ನನ್ ಸಡ್ಲ್ ಬಿಡಂಗ್ ಕಾಣಂಗಿಲ್ಲ, ಮತ್ ನೀವ್ ರಮ್ಸಾಕ ಬರ್ತಾನ. ಇದು ಒಮ್ಮೆ ಕಡ್ಚಿ ಕಾಯಿಸಿ ಬರೀ ಕೊಟ್ರದ್ ಸಲ.
ಅಂಜು,
ನಿನಗ ಅವಾಗ ಹೇಳಿನಿಲ್ಲ ಹಲ್ ತಿಕ್ಕೊಂಡ್ ಬಾ ಅಂತಂದ.
ಏ ಹಂಗ್ಯಾಕ್ ಮಾಡ್ತೀಯ? ಚಾ ಚಟ ಭಾಳ ಆಗೈತಿ.
ನನಗ್ ಗೊತ್ತಿತ್ ನೀ ರಮ್ಸಾಕ್ ಬರ್ತೀಯ ಅಂತಂದ, ಅದಕ್ಕ ನಾ ಹಿಂಗ್ ಮಾಡಿನ ಹಿಂಗ. ಹಾ ಶಾನೆ, ನಾ ಶಾನೆ ಅದೀನಿ, ನಾ ಶಾನೆ ಅದೀನಿ ಅಂತಂದ ನೀನ್ ಸಂಭಾಳ್ಸಕತ್ತೀನ. ಹೋಗ ಹಲ್ ತಿಕ್ಕೊಂಡ್ ಬಾ ಹೋಗ, ನಾ ಚಾ ಕೊಡಂಗಿಲ್ಲ ನೋಡ.
ಹ್ಮ್ ಏನ ಮತ್ ನಿನಗ ಪಗಾರ ಬೇಕು ಬೇಡ ನಿನ್ನಿದ
ಪಗಾರ ಎಷ್ಟ್ ಬಂದೈತಿ?
ಅದಾವ ಬಂದೈತೆ.
ಆ ತೋರ್ಸ್ ನಡಿ.
ಮೊದಲು ಚಾ ಕೊಡ.
ಏ ಮೊದಲ್ ಪಗಾರ ಕೊಡು, ಮೊದಲ್ ಪಗಾರ ಕೊಡು, ಆಮೇಲೆ ಚಾ.
ಹ್ಮ್, ಮೊದಲು ಚಾ ಕೊಡ್ ನೀ. ಪಗಾರ ಕೊಟ್ರೆ ಚಾ ಕೊಡಕ್ಕೆ.
ಹಾ ತೋರ್ಸ್ ನಡಿ, ಎಷ್ಟ್ ಬಂದೈತಿ ನೋಡೋನು.
ಬಾ ಬಾ, ಮತ್ತ ಆಮೇಲೆ ಚಾ ಕೊಡ್ಬೇಕು ಮತ್ತೆ.
ಹ್ಮ್ ನಡಿ, ಚಾ ಕೊಡ್ತೀನಿ ನಡಿ ಒಪ್ಪ, ಮೊದಲ್ ತೋರ್ಸ್ ನಡಿ.
ಹ್ಮ್, ಬರೀ ಪಗಾರ ಪಗಾರ ಬರೀ ಸಾಯ್ತಿಲ್ಲ.
ಹೌದ್ ಮತ್ತ
ಕುಂಡ್ರಿಲೆ ಕುಂಡ್ರಿ ನೀ ನಿನ್ ಪಗಾರ ಭಾಳ ಬಂದೈತೆ.
ಹೌದಾ? ಎಷ್ಟ್ ಬಂದೈತಿ
ಹ್ಮ್ ಗೌ ಗಮ್ ನೋಡುನು, ಏ ಗೌಡ್ ಏಸ್ ಕೊಟ್ಟ ನೋಡುನು.
ನೋಡು.
ಹ್ಮ್ ಹ್ಮ್ ಹಂಗ ಕೊಟ್ಟವ, ಹಂಗ ಹಾಕೊಂಬನ್ನಿ.
ನೀ ಎಣಸಿಲ್ಲ ಹಂಗಾದ್ರ? ಹ್ಮ್
ಹ್ಮ್
ಎರಡ್ ಸಲ ಎಣಸ್ತಿ, ಅವನ್ ಡಬಲ್ ಆಗ್ತಾವೇನ ಕೊಡು.
ಏ ನೋಡಿ ಏಸ ನೋಡ
ಏನ್ ಬಾ ತಂದಿ ಸದಾ ಈ ಸೈತಿ ಏನ್ ಇಪ್ಪತ್ ಇಪ್ಪತ್ ಸಾವಿರ ತಂದ್ರ ಅಂತ ಎಣಸ್ತಾನ ಇಪ್ಪತ್ ಸರ್ತಿ ಅದನ್ನೇ.
ಮತ್ತ ಅವೇನ ಇದು ತೊಡೆದವನು ಮಸ್ತ್ ಕೊಟ್ಟ ಗೌಡ.
ಹ್ಮ್ ಹೌದ್ ಹೌದು.
ಹೋಗಿ ಚಾ ತಗೋ ಪಟ್ನ.
ಚಾ ತರ್ತೀನಿ, ಆದ್ರ ಒಂದ್ ಮಾತ್ರಿ,
ಮತ್ತೇನ್ ಮಾತ?
ನೀವ್ ಸಿಟ್ ಮಾಡ್ಕೋಬಾರ್ದ್ರಿ.
ಸಿಟ್ಟ ಅನ್ನಕೇನೈತಿ? ನೀ ನೀ ಹೇಳಿದ್ರ ನಾ ಸಿಟ್ಟ ಮಾಡ್ಕೊಳ್ಳೋದಿಲ್ಲ.
ಕರೆಗೂ ರೀ ರೀ ಅದು ಆ ಅದು ಹಾ ನೀವು ಸಿಟ್ ಮಾಡ್ಕೋಬಾರ್ದು ಮತ್ತ.
ಹ್ಮ್ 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 ಹ್ಞೂ ಏನ ಅದು ಬಂದ್ಕೋತ್ರ ಏನ್ ಮಾಡಿದೆ? ಹಿಂಗ ನುಲಿಬೇಡ. ಏ ಇಲ್ಲ ಇಲ್ಲ ಇಲ್ಲ.
ಇಲ್ಲ ಹಾ ನಮ್ಮಪ್ಪ ಬರಾಕತ್ತಾನ ಅದಕ್ರಿ.
ನಿಮ್ಮ ನಿಮ್ಮಪ್ಪ ಬರತ್ತಾನ ಯಾಕೆ?
ಹ್ಮ್ ಸುಮ್ ಮಗಳ್ ನೋಡ್ಬೇಕಂತ ಬರಾತನ್ರಿ ನಮ್ಮಪ್ಪ,
ಮತ್ ಮೊನ್ನೆ ಬಂದೋಗ್ಯಂದ
ಮತ್ ಬರಾಕತ್ತನ್ರಿ.
ಬಂದ್ ಹೊಕ್ಕಾಣ ಮತ್ತ?
ಇಲ್ರಿ, ಒಂದ್ ಎರಡ್ ದಿನ ನಿಂತ್ ಹೋಗ್ತಾನ.
ಅಲೋ ನನ್ನ ಮಗ, ಇದ ಒಂದು ನನಗ ತೇರ ಸಾಗವಾತು. ಇನ್ನು ಆ ಡುಮ್ಮ ನನ್ನ ಮಗ ಬಂದು ಹಂಪು ಹರಿತಾರ ಇವ್ರು.
ಏನು ಅನ್ನಕತ್ತೀರಿ?
ಏ ಏನಿಲ್ಲ ಏನಿಲ್ಲ.
ಇಲ್ಲ ಹಂಗ ನಮ್ ತಂಗಿನೂ ಬರತ್ತಾಳ್ರಿ ನಮ್ಮ ಅಪ್ಪನ್ ಜೋಡ ರೀ.
ಹಾ ಹ್ಮ್
ಹಾ ಹಾ
ಹ್ಮ್ ನಿಮ್ಮ ತಂಗಿ ಬರ್ಲಿ. ಹಾ ಹಾ ಬರ್ರಿ ಬರ್ರಿ. ಯಾವ ಬರ್ತಾಳ ತಂಗಿ? ಯಾವ ಬರ್ತಾಳ?
ನಮ್ಮಪ್ಪ ಬರತ್ತಾನ್ರಿ. ನಮ್ ನಮ್ಮ ಅಪ್ಪನ್ ಬಿಟ್ಟು ನಮ್ ತಂಗಿನ ಕೇಳಾಕತ್ತೀರಿ ನೀವ?
ಅಪ್ಪ ಬರ್ತಾನಲ್ಲ, ಅಪ್ಪ ದುಡ್ಡು ತಂಗಿ ಬರ್ತಾನ.
ಏನಾದ್ರಿ ಕಾರ್ಬಾರ್ ಗೊತ್ತಾಗ್ಬೇಕು, ಕುತ್ತಿಗೆನ ಹೆಚ್ಚಿಕ್ ಬಿಡ್ತೀನಿ ನೋಡ್ ಮತ್ತ.
ಯಾಕೆ ನಿನಗೆ ನನ್ನ ಮ್ಯಾಲ ನಂಬಿಕೆ ಇಲ್ಲನ?
ನಂಬಿಕೆ ಇದ್ದಾಗ ಹೇಳಾಕತ್ತೀನ, ನಂಬಿಕೆ ಇದ್ದಾಗ ಇಟ್ಟು ವರ್ಷ ಸಂಸಾರ ಮಾಡಿ ನಿನ್ ಜೊತೆ ನಾನು.
ಮತ್ತ ಹಂಗೆಲ್ಲ ತಪ್ಪು ತಿಳಿಬಾರ್ದ.
ಹ್ಮ್
ಹ್ಮ್ ಒಳ್ಳೆ ಮನುಷ್ಯ ಅದನ್ನ.
ಹ್ಮ್ ಅದಕ್ಕ ರೀ ನಮ್ಮ ಅಪ್ಪನ ಹೋಗಿ ಕರ್ಕೊಂಡ್ ಬರ್ತೀರನ?
ಹ್ಮ್ ಎಲ್ಲಿ ಬಂದಾರ ಏನ?
ಬರಾಕತ್ತಾರತ್ತ ಫೋನ್ ಹಚ್ಚಿದ್ರ, ಅದಕ್ಕ ನಿಮ್ ಅಳ್ಯಾರ ಕೊಟ್ ಕಳಿಸ್ತೀನಿ ಅಂತಂದ್ ಹೇಳಿನ ಅವ್ರಿಗೆ, ಅದಕ್ ಹೋಗಿ ಕರ್ಕೊಂಡ್ ಬರ್ರಿ.
ಹಾ ಹಿಂಗ ಹ್ಮ್ ಒಳ್ಳೆ ಹೋಗ್ಕಲ್ಲ.
ಹಾ
ಮತ್ತ ತಂಗಿ ಬರ್ತಾಳ ಇಲ್ಲ? ಅಲ್ಲ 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 ಅಲ್ಲ, ಹಂಗ ಹಂಗಲ್ಲ ಕೇಳಿನಿ.
ಹ್ಮ್ ಹ್ಮ್ ಹಾ ಬರತಾಳ್ರಿ ಆಕಿನೂ, ಇಬ್ಬರನ್ನ ಕರ್ಕೊಂಡ್ ಬರ್ರಿ.
ಹಾ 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 ಹ್ಞೂ ಮಾಡ್ತನತ್ತ ಪಟ್ನ ಚಾ ತುಂಬ ಹೋಗ್.
ಹಂಗ ಬರ ಸಂತಿ ಮಾಡ್ಕೊಂಡ್ ಬರ್ರಿ. ಚಾ ಮೊದ್ಲು ಹೋಗಿ ಮುಖ ತಕೊಂಡ್ ಬರ್ರಿ, ಹೊಲಸ್ ಕುಡಿಬಾರ್ದ್ರಿ ಹಂಗೆಲ್ಲ.
ನೋಡು, ಪಗಾರ ಕೊಟ್ರ ಚಾ ಕೊಡ್ತನಂತ ಹೇಳಿ ಸರಳ ತುಂಬ.
ಹ್ಮ್ ಸರಿ, ನಿಮ್ ಇಷ್ಟ, ನಾ ಏನ್ ಮಾಡಕ್ಕಾಗಲ್ಲ, ತಗೊಂಬರ್ತೀನಿ.
ಹಾ ಹಾ ತೊಂಬ. ಹಾ ಇದೀಗತ್ತ ಅವ್ರ ತಂಗಿನ ಬಾರಿದಾಳು. ಅವ್ರ ಮನೆಗೆ ನೋಡಕ್ ಹೋದಾಗ ನನಗ ಅಕ್ಕಿ ಮೇಲೆ ಮನಸ್ಸಾಗಿತ್ತು ಕರೆ. ಅವಾಗಿನ ಸಾಂದಿತ್ತ ಅದು. ಈಗ ಎಷ್ಟು ದೊಡ್ಡಕ್ಕೆ ಆಗಿರ್ಬೇಕತ್ ಮಕ್ಕಳ ನೋಡೋನು.
ತಂಗಿ ಬರ್ತಾಳ. ತಂಗಿ ಬಂದ್ರ ನನಗೇನು ಸಿಟ್ಟಿಲ್ಲ, ಖುಷಿನ. ಅವನು ಅವ್ರ ಅಪ್ಪ ಬಂದಂದ್ರ ಎಲ್ಲ ಬೋಳಿಸ್ತಾನ ಅವನು. ಮೊದಲ ಹಣ್ಣು ತಟ್ಟಿಗಟ್ಲೆ ತಿಂದು ಹಂಡೆಗಟ್ಲೆ ಹಾಲು ಕುಡಿ ಮನುಷ್ಯ ಅವ. ಹ್ಮ್ ಹಂಗ ಮಾಡ್ದನ ಇರ್ಲಿ, ಅವ್ರ ಅಪ್ಪನ ಮುಖ ಏನ್ ನೋಡದ? ತಂಗಿ ತಂಗಿ ಅಂಜು ತೊಂಬ ಪಣ್ಣ ಚಾ ತೊಂಬ.
ಹಾ ಬಂದೇರಿ.
ಹಾ ಬಾ.
ನನ್ ಗಂಡ ಏನವ ಹರ್ಲಿಲ್ಲಾರ್ದ ಮಾರಿಲ್ಲಾರ್ದ ಏನ್ ಚಾ ಕುಡಿಸಿತ್ವ ಹೊಲಸ. ಹ್ಮ್ ನನ್ ಹನಿವಾರ ಸುದ್ದಿ ಇಲ್ಲ ಹೊಲಸ್. ಏನವ ಇವನ್ ಕಲ ಸಾಕಾಗೈತಿ, ಹಲ್ಲಿಲ್ಲ ಮಾರಿಲ್ಲ ಏನಿಲ್ಲ ಹೊಲಸನ ಮಾಡ್ಕೋತ ಹೊಲಸ್ ಬಾಯಿಲ್ಲ ಚಾ ಕುಡ್ ಮತ್ತವ ಏನಿಲ್ಲ.
ಏನು ಏನನ್ನತಿ? ಹ್ಮ್ ಇದು
ಹ್ಮ್ ಕುಡಿ ಬರ ಬರ ಕುಡುದ ಹೋಗಿ ನಮ್ಮ ಅಪ್ಪನ್ ಕರ್ಕೊಂಬಾ. ಮತ್ ಇಲ್ಲೇ ಕೂತಿ.
ಒಕ್ಕನು ಅಂದಂಗ ಮತ್ತೀಗ ಮತ್ತ ನಿಮ್ ತಂಗಿ ದೊಡ್ಡಕ್ಕೆ ಆಗಿರ್ಬೇಕು
ಹ್ಮ್ ಯಾಕ ನಿಮ್ಗ ಯಾಕ ಚಿತ್ತಿ ನಮ್ ತಂಗಿದ?
ಅಂದ್ರ ಅವಾಗ ಬಾದ್ನ ಆತ ನೋಡಿ, ಮತ್ತ ಅವಾಗಿನ ಸಾಂದಿತ್ಲ, ಅದಕ್ಕೆ
ಹ್ಮ್ ಅದ್ ಏನಾರ ಆಗ್ಲಿ, ನಿನಗ್ ಎದಕ್ ಬೇಕು? ನಿನ್ ಐತಿ, ನಿನ್ ಸಂಸಾರ ನೋಡ್ಕೋತಿರು. ಅವ್ರದ್ ಯಾಕ್ ಚಿಂತಿ ಮಾಡ್ತೀನಿ ನಾ? ನಮ್ಮ ಅಪ್ಪ ಅದಾನ ಅದಕ್ ಚಿಂತಿ ಮಾಡಾಕ.
ಆ ತಳ ಇಟ್ಯಾಕ ಸಿಟಿ ಬರ್ತಿ?
ಮತ್ತ ನಾನು ಅವಾಗಿನ್ ನೋಡಾಕತ್ತೀನಿ, ಯಾಕ ತಂಗಿ ಬಗ್ಗೆನ ಬಾ ಕೇಳಾಕತ್ತಿಲ್ಲ?
ತಪ್ಪು ತಿಳಿಬೇಡ ಅಲ್ಲ, ಸುಮ್ ಕೇಳಿ ನೀ, ಅದಕ್ಕೇನ್ ಕಾಜಿಲ್ಲನ?
ಹ್ಮ್ ಸುಮ್ ಬಾಯಿ ಮುಚ್ಕೊಂಡ್ ಚಾ ಕುಡ್ದ ಹೋಗಿ ನಮ್ಮ ಅಪ್ಪನ್ ಕರ್ಕೊಂಡ್ ಬಾ.
ಆತ.
ಹ್ಮ್.
ಏ ಮಂಜು, ಏ ಮಂಜು,
ಬಾ ಬಾರಮ್ಮ ಬಾ.
ಏ ಏನ್ ಮಾಡ್ಲತ್ತಿದ್ವ?
ಏನ್ ಏನು ಬಾ
ಮತ್ತ ದಗದಕ್ ಬರ್ತ ನಾನು ಬರಲಿಲ್ಲ.
ತಗದ ಹೊಂಟೆ ನೀಗ?
ಹಾ ಏ ಹೋಗ್ಬೇಕು ಮರ, ಬೇಲಿತ್ತಾರು.
ಇಲ್ಲ ಇಲ್ಲ, ಇವತ್ತ
ಹಾ ಏನತ್ತ
ನನ್ ಸಣ್ಣ ಸಣ್ಣ ಸೊಸಿ ಬರ್ತೈತಿ ಇವತ್ತ.
ಎಲ್ಲಿದ್ಯಾ? ಇಲ್ಲ ಅದಕ್ಕಾಗಿ ಹುರುಪ್ನ್ಯಾಗ ಈಗ
ಒಳ್ಳೆ ಸಕಾಸ್ ಮಾಡ್ತಾಳ ಕಿಸ್ಬಾಯಿ.
ಯಾಕ ವೈನಿಗಳು ಮನ್ಯಾಗ?
ಹಾ
ಮತ್ತ ಆಗ ಹೇಳ್ಬೇಕಲ್ಲ ನೀ.
ನೀನ್ ಬಾಯ್ ಹಗರಲ್ಲಪ್ಪ.
ಮತ್ತ ಅದೇನದ?
ಏ ಅದೇ ಚಾ ಕುಡ್ದು ಈಗ ಅದೇ ಚಾ ಖಾಲಿ ಮಾಡಿದ್ನ್ಯಾ, ಖಾಲಿ ಮಾಡಿ ಬರೀ ಈಗ ಇನ್ನೊಂದ್ ತಾಸೊಳಗೆ ಬರ್ತಾರತ್ತ, ಅದಕ್ಕೆ ಅವ್ರ ಹೋಗಿ ಕರ್ಕೊಂಡ್ ಬರ್ಬೇಕಾ?
ಹಾ ಹಾ
ಅದಕ್ಕೆ ಇವತ್ತ ಹೇಳ ಗೌಡ್ರಿಗೆ ಹೇಳ ಇವತ್ತಂದನ.
ನೀ ಏನಿಂದ ಬರಂಗ ಇಲ್ಲ ಅಂತ್ರ ಇದು ಬಾರದಿ ಹೋಮರ, ನಿನ್ನೆ ಹೇಳ್ಬೇಕಲ್ಲ ಇಲ್ಲಿ ಗೌಡ್ರು ಬೈತಾರೇನ.
ಹಾ ಹಾ ಬರೋದಿಲ್ಲ. ಆ ಏನ್ರಿ ಹೇಳಪ್ಪ, ಏನ್ರಿ ಹೇಳು.
ಆಯ್ತಣ್ಣ ನಡೀತನಾಳ.
ಹಾ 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 ಹೋಗ್.
ಅಟ್ಟ ಬಾಳ ಹುರುಪ್ನ್ಯಾಗ ಬೇಡ, ಚಲೋ ಅಲ್ಲ ಅದ.
ಇಲ್ಲ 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 ಹೋಗ.
ಮತ್ ವೈನಿಗಳು ಹೇಳಿ ಹೋಗ್ತನ ಮತ್ತ ಹೇಳೇನ
ಹಾ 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 ಏ ಮಾಡದೇನ ಹೋಗ.
ನಾಳೆ ಬರ್ಬೇಕು ಮತ್ತ ಅದಕ್ಕ ನಡೀತನಾಳ.
ಬರ್ತನ ಬರ್ತನ. ಹಾ ಹಾ ಹ್ಮ್
ಎಲ್ಲಿ ಬಾದ ಮರ.
ಅದು ಚಾ ಒಂದು ಆರ್ತನು ರಾಮಾಯಣ ಸಂಬಂಧ ಚಾ ಅದ ಆರಿ ಹೋತನು. ಹ್ಮ್ ಅಂಜು ಹ್ಮ್ ಆಕಿನ ಮಾತ್ಲ ಕುಡಿ ಮತ್ತೆ.
ಹಾ ಎಲ್ಲ ಹರಿತ್.
ಇವ ಒಂದಿನ ಚಾರ ಕುಡ್ದ ಕುಡಿಯೋದ್ ಆಗೈತಿಲ್ಲ ಯಾರಿಗ್ ಗೊತ್ತ, ಮಾಪು ಬಷದ ಬಂದ್ ಕೂತಿರ್ಬೇಕ. ಏನ್ ನಿನ್ಗಿನ ಚಾರ ಕುಡ್ದಿದ್ ಆಗೈತೇನಿಲ್ಲ?
ಆತ ಆತ ಚಾ ಕೊಡ್ನಿ.
ಆಯ್ತಿಲ್ಲ?
ಹಾ
ಏನ್ ಜಳಕ ಮಾಡಿ ಹೋಗ್ತಾನ ಹಿಂಗ ಬೂಸ್ರ ಮುಖ ಮುಖ ಇಟ್ಕೊಂಡ್ ಹೋಗ್ತಾ ನೋಡ.
ಮತ್ತ ಅವ್ರಿಗೆ ಬಂದಿತ್ತಾರನ?
ಮತ್ ಬಂದಿಲ್ಲ ಅವ್ರ. ನಿನ್ಗೆ ಯಾವಾಗ ಆಯ್ತ ನಾ ನಿನಗ್ ಹೇಳಿ ನಿನಗ ಅವಾಗ ನಿನ್ ಜಳಕ ಮಾಡಿ ಹಲ್ ತಿಕ್ಕಿ ಚಾ ಕುಡಿ ತಂದಿದ್ದೆ ನಿನಗ ಇನ್ಕ ಹೋಗಿದ್ದಿ.
ಹ್ಮ್ ಸಾಕಾಸ ಅಟ್ಯಾಕ ಓಟ ಓಟ ಅಂತಿ.
ನನಗ ನಿನ್ ಸಲ ಸಾಕಾ ಹೋಗೈತ್ ನೋಡ್ ಕರೆಗೂ. ನಿನ್ ಕೂಡ ಜೀವನ ಮಾಡೋದ ಬ್ಯಾಸರ ಆಗೈತ್ ನನಗ.
ಹಂಗಿದ್ರೆ ಮತ್ತೆ ಯಾಕೆ ಇಲ್ಲಿ ಹೋಗ್ಬೇಕು?
ಹಾ, ನೀವ್ ಕಳ್ಸಾಕ ತುದಿಗಲ್ಲ ತಿನ್ನಿ.
ಸಿಟ್ಟಿಗೆ ಬಿಡ್ಬೇಡ. ಸುಳ
ಈಗ ಜಳಕ ಮಾಡಿ ಹೋಗ್ತೇವ ಹಂಗ ಹೋಗ್ತೇವ?
ಎಲ್ಲಿ ಜಳಕ ಹಂಗ ಹೋಗ್ಕನಲ್ಲ.
ಹಾ, ಹೋಗ್ ನಡಿ.
ಹ್ಮ್ ಜಾಕ ಏನ್ ಬೇಡಲ್ಲ.
ಹಾ, ಜಲ್ದಿ ಹೋಗ್ ಕರ್ಕೊಂಬಾ.
ಹ್ಮ್ ಆತ ಹೋಗ್ಕನಲ್ಲ, ಹಂಗೆ ಯಾಕೆ ಸಿಟ್ಟಿ
ಹಿಂಗ ಬೂಸ್ರ ಮುಖ ಇಟ್ಕೊಂಡ್ ಹೋಗ. ಅದಿಲ್ಲ ಸುದ್ದಿ ಆಗ್ಯಾರ ಬರಾಬರ್ ಸ್ವಲ್ಪ ಶಿಸ್ತಿಲ್ಲ ಜಳಕ ಮಾಡಿ ಹೋಗೋದ್ ಬಿಟ್ಟು.
ಇಲ್ಲ ಹೋಗ್ಕನಲ್ಲ, ಹೋಗ್ ಹೋಗಿ ಒಳಗೆ ಹೋಗಿ.
ಹ್ಮ್, ಹೋಗ.
ಹ್ಮ್ ಏನು ಬರ್ತೈತೆ ವಟ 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 ಬರೇ ಹಲೋ ಒಡಕ ಆಯ್ತು, ಒಡಕವು ವಟ ವಟ ವಟ. ತಂಗಿ ಬರ್ತಾಳ ನೆನಪೇ ಇಲ್ಲ ನನಗೆ. ಬರೀ ಅವ್ರ ಅಪ್ಪ ಅಟ್ಟ ಬರ್ತಾನ ನಾ ತಕೊಂಡನು. ಹೋಗುನು ಹೋಗುನು, ಏನು ಬಂದಿರ್ತಾರೋ ಇಲ್ಲ ಏನ. ನನಗೆ ಮಾವಂದ ಹಂಬಲಿಲ್ಲ, ಮಾವನ ಮಗಳ ಮ್ಯಾಲ ಹಂಬಲ ಐತಿ. ನೋಡುನು ದ್ವಾಡದೈತಿ ಏನು ಅಟ್ಟ ಐತೋ. ಅದು ಅಂಜುಕಿತ ಚಂದ ಐತಿ ಕರೆ, ಅದು ಸಣ್ಣಕ್ಕಿದ್ದಾಗ ಚಂದ ಇರ್ಲಿ ಕರೆ. ಈಗ ನೋಡುನ ಹ್ಮ್ ಗಾಡಿ ತೊಗೊಂಡು ಹೋದ್ರ ಆತ್ ನೋಡಿ ನೋಡು ಅಲ್ಲಿ. ಅವನ ಗಾಡಿ ಗಾಡಿ ಯಾಕೆ ತೊಗೊಂಡ್ ಹೋಗ್ಬೇಕು? ಇಲ್ಲಿದ ಎರಡು ಕಿಲೋಮೀಟರ್ ಐತಿ ಅದ ಬಸ್ ಸ್ಟ್ಯಾಂಡ್. ಎರಡು ಕಿಲೋಮೀಟರ್ ಅಂದ್ರು ಒಂದ್ ಮೂವತ್ತು ರೂಪಾಯಿ ಆದ್ರೆ ಏನ್ ಹೋಕೈತಿ. ಹ್ಮ್ ಏ ಅವನು ಅದಕ್ಕೆ ಬೇಡ, ಗಾಡಿ ಇಲ್ಲೇ ಇರ್ಲಿ ಅದು. ಹೋದ್ರ ಅವನು ಹಿಂಗ್ ಮಾಡಿದ್ರೆ ಇಲ್ಲಿದ ಒಂದ್ ಸ್ವಲ್ಪ ಹೊತ್ತು ಮಾಡಿ ಹೋಗುಣತನ ತಾವ ದಾರಿ ಕಾದ್ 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 ಅರ್ಧ ಹಾದಿಗೆ ಬರ್ಲಿ ಅವ್ರು. ಹಾ ಅಟ್ಟ ಮೌನು ಏನು ಹೇಳ್ಕೊತ್ಕೊಂಡ್ರೆ ಹಾಗೆ ಹೆಂಗಿರ್ಬೇಕು ಆಕಿ ತಂಗಿ? ಆಕಿ ಚಂದ ಇದ್ಲಂದ್ರ ಬಂದಿದ್ದಕ್ಕೂ ಸ್ವಾರ್ಥ ಆಗತ್ ಮತ್ತೆ. ಆತ್ ನೋಡಿ ನೋಡು, ನಡಿ ಹೋಗುಣ ಹೆಂಗ ಸಕಾಸ್ ಹೋಗುಣ.